ಇದು ಒಂದು ಕಲೆ.
ಇಟ್ಕೊಳ್ಳಿ,
ಇವ್ರು ಕಟ್ಟಿದ್ದು ನಾನು ಇಟ್ಕೊಂಡು ಫೋಸ್ ಕೊಡ್ತಾ ಇರೋದು. ಓ ಮೈ ಗಾಡ್, ಬಿಸಿ ಇದೆ.
ನಮ್ಗೆ
ನೀವೇನು ಹಂಗೆ ಹಿಡ್ಕೊಂಡಿದ್ರೆ ಕರೆಂಟ್ ಶಾಕ್ ಕೊಟ್ಟಂಗೆ ಆಗ್ತಾ ಇದೆ.
ನಮ್ಮ ಕೈ ಇಟ್ಕೊಳ್ಳಿ ಸಾಕು.
ಓ ಮೈ ಗಾಡ್, ಅವರು
ಕಳ್ಳಪ್ಪ ಸ್ಟವ್ ಬಾರ್ದು, ಯಾವುದೇ ಒಂದು ಇದು ಪ್ರಾಬ್ಲಮ್ ಆಗಬಾರ್ದು, ಮುದ್ದೆ ಚೆನ್ನಾಗಿರ್ಬೇಕಂತ ಬಿಸಿನೀರೆಲ್ಲ ವಾಶ್ ಮಾಡೋದು ಆ ಥರ ಹಾಗೆ ಮಾಡಿ ಅದ್ರ ಜೊತೆ ಕೊಡೋದ್ರಿಂದ ಅದು ಸ್ವಲ್ಪ ಸ್ಟ್ರೆಂತ್ ಬರ್ತದೆ ವಯಸ್ಸಾಗಿರೋ ಆನೆಗೆ.
ಓಕೆ. ನಾನೇ ಎಳಿತಾ ಇರೋದು, ನೀವ್ಯಾರು ಎಳಿತಾ ಇಲ್ಲ.
ಆಯ್ತು, ಎಳ್ಕೊಳ್ಳಿ ಮೇಡಮ್. ಎಲ್ಲ ಇದಾಗ್ಬಿಡ್ತದೆ,
ಫುಲ್ ಹೀಟ್ ಆಗ್ಬಿಟ್ಟಿದೆ. ಓ, ನಿಮಗೆ ಮುದ್ದೆ ಕಟ್ಟಿ ಕಟ್ಟಿ ಈ ಥರ ಇದು ತಿರುಗಿಸಿ ತಿರುಗಿಸಿ ಬಬಲ್ ಬಂದಿರೋದು ಆ ಥರ ಗಂಟು.
ಎಲ್ಲ ಇದಾಗ್ಬಿಡುದು.
ಹೊರಗಡೆ ಮಳೆ ಬರ್ತಾ ಇದೆ, ಇಲ್ಲಿ ನೋಡ್ಬೋದು. ಸ್ನಾನ ಮಾಡ್ತಾ ಇದ್ದಾರೆ, ಬೆವರಲ್ಲೇ ಸ್ನಾನ ಮಾಡ್ತಾ ಇದ್ದಾರೆ.
ನಮ್ಮ ಆನೆಗೆ ಬಂದು 85 ವರ್ಷ ಮೇಲೆ ಆಗಿದೆ, ಅದು ಕಣ್ಣು ಕಾಣಲ್ಲ. ಅದಕ್ಕೆ ರಾಗಿ ಮುದ್ದೆ ಜೊತೆಲಿ ಸ್ಪೆಷಲ್ ಫೀಡಿಂಗ್ ಥರ ಕಡಲೆಕಾಳು, ಹೆಸರು ಕಾಳು. ಇವಾಗ ನಾವು ಮುದ್ದೆ ಕಟ್ಟೋದಕ್ಕೆ ಆ ಕಡೆಗೆ ಶಿಫ್ಟಿಂಗ್ ಮಾಡ್ತಾ ಇದ್ದೀವಿ, ಇಳಿಸ್ಕೊತಾ ಇದ್ದೀವಿ. ತೋರಿಸಿ, ಎತ್ತಿಡೋದಕ್ಕಾಗಲ್ಲ ಮೇಡಮ್.
ಅದನ್ನ ನೀವು ಮೂರು ಜನನೇ ಎತ್ತಿಡಕ್ಕಾಗಲ್ಲ.
ಇದು ಬಂದು ಎಲ್ಲಾನು ಒಂದು 500-600 KG ಇರ್ತದೆ. ಪಾತ್ರೆ ಎಲ್ಲ ಸೇರಿದ್ರೆ ಒಂದು 500 ಮೇಲೆ ಬರ್ತದೆ. ಇದು 170ರಿಂದ 180 ಮುದ್ದೆ ಆಯ್ತದೆ ಮೇಡಮ್.
ಹೌದಾ?
ಹೌದು ಹೌದು.
ರೆಗ್ಯುಲರ್ ಆಗಿ. ಇವಾಗ ಮರಿ ಆನೆಗಳಿಗೆ ಬೇರೆ ಕಟ್ಬೇಕಾಗುತ್ತಾ ಹೇಗೆ? ಏನು ಎಲ್ಲದಕ್ಕೂ ಒಂದೇ ಸೈಜ್?
ಇಲ್ಲ, ಮರಿಯಲ್ಲೇ ಅದರಲ್ಲೇ ಪುಷ್ ಮಾಡ್ತಾರೆ, ಮುರ್ಕೊತಾರೆ.
ಓಕೆ.
ಹಾಂ
ಅಂದರೆ ನೀವೇ ನೋಡಿದ್ದೀರಲ್ಲ ಮೇಡಮ್ ಎಷ್ಟು ಕಷ್ಟ ಐತೆ ಅಂತ.
ಹಾಂ ಹಾಂ
ನಾವು 15 ವರ್ಷದಿಂದ ಮಾಡ್ತಾಯಿದ್ದೀವಿ.
ಹಾಂ.
ಅಂದರೆ ನಾವು ಸಫಾರಿ.
ಒಬ್ಬೊಬ್ಬೊಬ್ಬ ಎಷ್ಟು ಸುಡ್ತಾ ಇದೆ ಇದು. ಬಿಸಿ ಇರ್ಬೇಕಾದ್ಲೇ ಕಟ್ಬೇಕನ್ಸುತ್ತಲ್ಲ, ತಣ್ಣಗಾದ್ಮೇಲೆ.
ಹೌದು ಮೇಡಮ್, ಆಮೇಲೆ ಬರಲ್ಲ.
ಆಯ್ತಾ ಮುದ್ದೆ?
ಆಯಿತು ತಳ್ಳಿ,
ನಾನು ಮಾಡಿದ್ದು ಮರಿ ಆನೆಗೆ ಆ ಬಿಸಿದು ಇಟ್ಕೊಳಕ್ಕಾಗಲ್ಲ.
ಅದನ್ಕೊಂಡು ತಳ್ಳಬೇಕು, ತಳ್ಳಿ. ಇವನ್ ಬೇರೆ ಇಲ್ಲಿ ಇದಾಗ್ತಾನೆ. ಪೋಲ್ ಒಂದೇ ಅಲ್ಲ ಮೇಡಮ್, ಇವನ್ನು ದಬಾಯಿಸ್ಕೊಂಡು ಹೋಗ್ಬೇಕು ನಾವು. ಹಾಂ, ಅದು ಅಲ್ಲಾಡ್ಸೋಕ್ಕಾಗಲ್ಲ ಬಿಡಿ ಮೇಡಮ್.
ಇಲ್ಲ, ಅದಕ್ಕೆ ನೀವೇ ಸರಿ ಬನ್ನಿ.
ಹಾಂ, ಆಗಲ್ಲ ಅಲ್ಲ ಆಗಲ್ಲ. ತಿರ್ಕೊಳ್ಳಿ ಆ ಕಡೆ, ಎಳೀರಿ.
ನಾನೇ ಎಳಿತಾ ಇರೋದು, ನೀವ್ಯಾರು ಎಳಿತಾ ಇಲ್ಲ.
ಆಯ್ತು, ಎಳ್ಕೊಳ್ಳಿ ಮೇಡಮ್. ಇನ್ನೂ ಗಟ್ಟಿ ಆಗ್ಬಿಡ್ತದೆ ಒಂದೊಂದ್ಸತಿ. ಅದಕ್ಕೆ ಹೆಸರು ಕೊಟ್ಟಿದ್ದು ಕಷ್ಟ ಇದೆ ಅಂತ.
ಮುದ್ದೆ ಮುನಿರಾಜ್ ಅಂತಲ್ಲ, ಆನೆ ಬಾಣಸಿಗ ಅಂತಲೇ ಹೆಸರು ನಿಮಗೆ ಅದಕ್ಕೆ ಕರೆಕ್ಟಾಗಿ ಕೊಟ್ಟಿದ್ದಾರೆ, ಬೇರೆಯವ್ರಿಗೆಲ್ಲ ಆಗಲ್ಲ.
ಅಂತ
ಓ, ಫುಲ್ ಹೀಟ್ ಆಗ್ಬಿಟ್ಟಿದೆ.
ಎಲ್ಲ ಇದಾಗ್ಬಿಡ್ತದೆ,
ಓ, ನಿಮಗೆ ಮುದ್ದೆ ಕಟ್ಟಿ ಕಟ್ಟಿ ಈ ಥರ ಇದು ತಿರುಗಿಸಿ ತಿರುಗಿಸಿ ಬಬಲ್ ಬಂದಿರೋದು ಆ ಥರ ಗಂಟು.
ಎಲ್ಲ ಇದಾಗ್ಬಿಡುದು.
ನೀವು ಬೇರೆ ಕಡೆ ಎಲ್ಲ ವರ್ಕ್ ಮಾಡ್ತಾ ಇದ್ರಲ್ಲ, ಇವಾಗ ಕರಡಿದ್ದು ಸಿಂಹದೆಲ್ಲ ಹೇಳಿದ್ರಲ್ಲ, ಅಲ್ಲಿ ಈಸಿ ಇತ್ತಾ ಇಲ್ಲಿ ಈಸಿ ಇದೆಯಾ? ಅಲ್ಲಿ ಕಷ್ಟ ಇದೆಯಾ ಇಲ್ಲಿ ಕಷ್ಟ ಇದೆಯಾ?
ಕಷ್ಟ ಇದೆ ಅಂದರೆ ಒಂದ್ಸತಿ ಕರಡಿ ತಂದಾಗ, ನಾನು ಕರಡಿಯಲ್ಲಿ ಇದ್ದಿದ್ದು ಮೇಡಮ್. ಕರಡಿ ತಂದಾಗ ಅಡುಗೆಗೆ ಯಾರೂ ಒಯ್ತಾ ಇರಲಿಲ್ಲ. ಆವಾಗ ಅಲ್ಲಿ ಅಡುಗೆನೂ ಮಾಡ್ಬೇಕಾಯ್ತು, KG ಮಾಡ್ಬೇಕಾಯ್ತು. ಅದಕ್ಕೆ ನಾನೇ ಹೋಯ್ತೀನಿ ಅಡುಗೆಗೆ ಅಂತ ಅಲ್ಲಿ ಅವತ್ತು ಜಾಯ್ನ್ ಆಗಿದ್ದು.
ಹ್ಞೂ.
ಅದಕ್ಕೆ ಅವತ್ತಿನಿಂದ ಅಡುಗೆಗೆ ಇರೋದು.
ಅಲ್ಲ, ನಿಮಗೆ ಅಲ್ಲಿ ಇದಕ್ಕಿಂತ ಈಸಿ ಆಗೋದಲ್ಲ?
ಇಲ್ಲ, ಎಲ್ಲ ಒಂದೇ ಕೆಲಸ. ಅದು ರಿಸ್ಕ್ ಒಂಥರ ಇರ್ತದೆ, ಇದೊಂದು ರಿಸ್ಕ್ ಇರ್ತದೆ.
ನಿಮ್ಗೆ ಯಾವತ್ತೂ ಚೇಂಜ್ ಮಾಡಿಸ್ಕೋಬೇಕಂತ ಅನ್ಸಿಲ್ವಾ? ಚೇಂಜ್ ಮಾಡಿಸ್ಕೋಬೇಕು ಇಲ್ಲಿಂದ ಅಂತ?
ಏನೋ ಸ್ವಲ್ಪ ವಯಸ್ಸೈತೆ, ಮಾಡ್ತೀವಿ. ಇನ್ನು ಸ್ವಲ್ಪ ದಿನ ಆದಮೇಲೆ ನೋಡೋಣ, ಆಗ ಗಂಟೆ ಮಾಡೋಣ ಅಂತ.
ಓಕೆ.
ಹುಡುಗರಿಗೂ ಸುಮಾರು ಸತಿ ಹೇಳ್ತೀನಿ, ನಾನು ಇನ್ನೊಂದು 4-5 ವರ್ಷ ಮಾಡೋದು ಕಷ್ಟಯಪ್ಪ ಇಲ್ಲಿ ಅಂತಂಗೆ.
ಅಷ್ಟೊತ್ತಿಗೆ ಬೇರೆಯವರು ರೆಡಿ ಆಗ್ತಾರೆ, ರೆಡಿ ಇದ್ದಾರೆ.
ಇಲ್ಲಿ ರೆಡಿ ಇದ್ದಾರೆ. ಹ್ಞೂ,
ಎಷ್ಟು ಬೆವರ್ತಾ ಇದ್ದಾರೆ, ಹೊರಗಡೆ ಮಳೆ ಬರ್ತಾ ಇದೆ, ಇಲ್ಲಿ ನೋಡ್ಬೋದು ಸ್ನಾನ ಮಾಡ್ತಾ ಇದ್ದಾರೆ, ಬೆವರಲ್ಲೇ ಸ್ನಾನ ಮಾಡ್ತಾ ಇದ್ದಾರೆ ಶ್ರಮಿಕರು. ಅದಕ್ಕೆ ಸ್ಟಾರ್ಟಿಂಗ್ ನಾನು ಹೇಳಿದ್ದು, ಎಲ್ಲ ಝೂಗೆ ಬರ್ತೀರಾ, ಆನೆಗಳು ನೋಡ್ತೀರಾ, ಬೇರೆ ಬೇರೆ ಪ್ರಾಣಿ ಪಕ್ಷಿಗಳು ನೋಡಿ ವಾವ್ ಹೇಗಿದೆ ಬನ್ನೇರುಘಟ್ಟ ಝೂ ಸಫಾರಿ ಅಂತ ಹೇಳಿ ಒಂದು ಸೆಲ್ಫಿ ತಗೊಂಡು ಹೋಗ್ತೀರಾ. ಅದ್ರ ಹಿಂದೆ ಎಷ್ಟು ಜನ ಕೆಲಸ ಮಾಡ್ತಾರೆ ನೋಡಿ, ಅದೆಲ್ಲ ಚೆನ್ನಾಗಿದ್ದಾವೆ ಅಂತ ಕಾಣಲಿಕ್ಕೆ ಇವರೆಲ್ಲ ಪಾಲನೆ ಪೋಷಣೆ ಮುಖ್ಯ. ಇನ್ನು ತಿರ್ಗ್ಸೋದು ಮುಗೀತಲ್ಲ?
ನಿಲ್ಲಿಸ್ಬಿಟ್ಟು ನಾವು ತೋರಿಸ್ತೀವಿ. ಗಾಯತ್ರಿ ಆನೆ ಇದೆ. ನಮ್ಮ ಆನೆಗೆ ಬಂದು 85 ವರ್ಷ ಮೇಲೆ ಆಗಿದೆ. ಅದು ಕಣ್ಣು ಕಾಣಲ್ಲ. ಅದಕ್ಕೆ ರಾಗಿ ಮುದ್ದೆ ಜೊತೆಲಿ ಸ್ಪೆಷಲ್ ಫೀಡಿಂಗ್ ಥರ ಕಡಲೆಕಾಳು, ಹೆಸ್ರು ಕಾಳು, ಗೋಧಿ ಏನಿದೆ ಇದೆಲ್ಲ ಹೆಸ್ರು ಕಾಳು ಹಾಕಿ, ಈರುಳ್ಳಿ ಹಾಕಿ, ರೈಸ್ ಹಾಕಿ ನಾವು ಸ್ಪೆಷಲ್ ಫೀಡಿಂಗ್ ಥರ ಮಾಡ್ತೀವಿ ಇದನ್ನು.
ಓಕೆ. ಓಕೆ,
ಅದಕ್ಕೆ ಇಷ್ಟ ಥರ ಹಾಗೆ ಮಾಡಿ ಅದ್ರ ಜೊತೆ ಕೊಡೋದ್ರಿಂದ ಅದು ಸ್ವಲ್ಪ ಸ್ಟ್ರೆಂತ್ ಬರ್ತದೆ ವಯಸ್ಸಾಗಿರೋ ಆನೆಗೆ.
ರೆಗ್ಯುಲರ್ ಆಗಿ ಅದ್ರ ಜೊತೆಗೆ ಇದು ಕಂಪಲ್ಸರಿ ಇದು ಮಾಡ್ತೀರಾ?
ಹೌದೌದು, ಇದು ಒಂದೇ ಆನೆಗೆ.
ಹ್ಞೂ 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 ಎಷ್ಟು KG ಅದೊಂದಕ್ಕೇನೆ? ಎಷ್ಟು ಮುದ್ದೆ ಮಾಡ್ತೀರಾ ಇದರಲ್ಲಿ
ಇದು ಟೋಟಲ್ ಬಂದು ನಿಮಗೆ ಎಲ್ಲನೂ 15 KG ಆಯ್ತದೆ ಅದೊಂದಕ್ಕೆ.
ಅದೊಂದಕ್ಕೇನೆ? ಓಹೋ, ಓಕೆ. ಎಷ್ಟು ಗಂಟೆ ಕೊಡ್ತೀರಾ ಇದು?
ಇದ್ರ ಜೊತೆ ಮುದ್ದೆ ಜೊತೆಲಿ ಇನ್ನು ಮಾಡಬೇಕು, ಇನ್ನು ಬೇಯಬೇಕು, ಅಕ್ಕಿ ಇನ್ನು ಸ್ವಲ್ಪ ಇದಾಗಬೇಕು.
ಇದು ರೆಡಿ ಇದೆ ಇನ್ನೊಂದು ಸ್ವಲ್ಪ ಹೊತ್ತು. ಹ್ಞೂ ಹ್ಞೂ ಇದನ್ನು ಮುದ್ದೆ ಕಟ್ಟಂಗೆ ಕಟ್ಟಿ ಕೊಡೋದು.
ಹಾಂ, ಬಿಡೋದು ಹೌದು. ಇದಕ್ಕೂ ಬಿಸಿನೀರೇ ಮೇಡಮ್ ಹಾಕೋದು. ಮುದ್ದೆ ಮಾಡೋದಕ್ಕೂ ಇನ್ಫೆಕ್ಷನ್ ಆಗ್ಬಾರ್ದಂತ ಆ ಕಲ್ಲಿಗೂ ಬಿಸಿನೀರಲ್ಲೇ ವಾಶ್ ಮಾಡೋದು. ಈ ಕಲ್ಲನ್ನು ಅಂಟ್ಬಾರ್ದು, ಯಾವುದೇ ಒಂದು ಇದು ಪ್ರಾಬ್ಲಮ್ ಆಗಬಾರ್ದು, ಮುದ್ದೆ ಚೆನ್ನಾಗಿರ್ಬೇಕಂತ ಬಿಸಿನೀರಲ್ಲೇ ವಾಶ್ ಮಾಡೋದು.
ಓ, ಅಂಟ್ಬಾರ್ದು ಅಂತ. ಓಕೆ ಓಕೆ. ಕಾಳಿನ ನೀರಲ್ಲಿ ವಾಶ್ ಮಾಡ್ತಾರದು ನೋಡಿ. ಇವಾಗ ಏನು ಸರ್, ಏನು ಮಾಡ್ತಾರೆ
ಬಿಡು. ಹಾಂ, ಲಿಫ್ಟ್ ಮಾಡ್ತೀವಿ ಅಲ್ಲಿಗೆ. ಇವಾಗ ನಾವು ಮುದ್ದೆ ಕಟ್ಟೋದಕ್ಕೆ ಆ ಕಡೆಗೆ ಶಿಫ್ಟಿಂಗ್ ಮಾಡ್ತಾ ಇದ್ದೀವಿ, ಇಳಿಸ್ಕೊತಾ ಇದ್ದೀವಿ.
ಅದನ್ನ? ನೀವು ಮೂರು ಜನನೇ ಎತ್ತಿಡೋಕ್ಕಾಗಲ್ಲ.
ತೋರಿಸಿ, ಎತ್ತಿಡೋದಕ್ಕಾಗಲ್ಲ ಮೇಡಮ್. ಇದು ಬಂದು ಎಲ್ಲಾನು ಒಂದು 500-600 KG ಇರ್ತದೆ. ಪಾತ್ರೆ ಎಲ್ಲ ಸೇರಿದ್ರೆ ಒಂದು 500 ಮೇಲೆ ಬರ್ತದೆ ಇದು. ಹಂಗಾಗಿ ತೆಗಿಯೋಕ್ಕಾಗಲ್ಲ.
ಓ, ಅದಕ್ಕೆ ಈ ರೀತಿ ಹೆಲ್ಪ್ ತಗೊಳ್ತೀರಾ?
ಈ ಸಿಸ್ಟಮ್ ಮೀಟಿಂಗೇ ಮಾಡಿದ್ದು. ಹೇಳ್ಕೊಳ್ಳ ಕಳ್ಳಪ್ಪ ಸ್ಟವ್.
ನೋಡಿದ್ರ ನಮ್ಮ ಆನೆ ಬಾಣಿಸಿಗರು ಮಷಿನ್ ಥರ ವರ್ಕ್ ಮಾಡ್ತಾರೆ. ಆಲ್ಮೋಸ್ಟ್ ಅಲ್ಲಿ ಇದು ಒಂದು 4 ಗಂಟೆ ಟೈಮ್ ಆಗಿದೆ ಅಲ್ವಾ ಬೆಳಗ್ಗೆಯಿಂದ ಇಲ್ಲಿ ಸೇರಿಸ್ಕೊಂಡ್ರೆ?
ಹಾಂ ಹೌದು ಮೇಡಮ್, 6 ಗಂಟೆಯಿಂದ ಆಗಿದೆ ಅದು. ಆಫ್ ಮಾಡ್ಬಿಡಿ.
ರೆಡಿ ಆದ್ರು ಮುದ್ದೆ ಮುನಿಯಪ್ಪ ಅವರು ಮುದ್ದೆ ಕಟ್ಟಲಿಕ್ಕೆ. ನೋಡ್ಬೋದು, ಅವಾಗಿಂದ ನೋಡ್ತಾ ಇದ್ದೀರಾ ನೀವಿಲ್ಲಿ. ನಾವ್ ಹೆಂಗೆ ಒಂದು ಗದ್ದೆ ಕೆಲಸ ಮಾಡ್ಬೇಕಾದ್ರೆ ಗುದ್ಲಿಲ್ ಮಣ್ಣನ್ನ ಎತ್ತಿ ಎತ್ತಿ ಹಾಕ್ತೀವಿ. ಇವಾಗ ಅಡುಗೆ ಮಾಡ್ಬೇಕಾದ್ರೆ ಸೌಟಲ್ಲಿ ಮುದ್ದೆನ ಹಿಂಗೆ ತಗೊಂಡು ಹಾಕ್ತೀವಿ ಕಟ್ಬೇಕಾದ್ರೆ. ಇಲ್ಲಿ ಹಿಂಗೆಲ್ಲ ಗುದ್ಲಿ ಇಟ್ಕೊಂಡಿದ್ದಾರೆ. ಫೇಮಸ್ ಎಲಿಫೆಂಟ್ ಚೆಫ್ ಇವರು, ಆನೆ ಬಾಣಿಸಿಗ ಅಂತ ಹೆಸರು ಕೊಟ್ಟಿದ್ದಾರೆ. ಇಂಗ್ಲೀಷಲ್ಲಿ ಎಲಿಫೆಂಟ್ ಚೆಫ್ ಅಂತ ಹೇಳ್ಬೋದು. ಮುದ್ದೆನ ಹೆಂಗ್ ಕಟ್ತಾ ಇದ್ದಾರೆ ನೋಡಿ ಅಂದಾಜಲ್ಲಿ. ಎಷ್ಟು ಕೆಜಿ ಇದೆ ಸರ್ ಅದು ಇವಾಗ?
ಇವಾಗ 1.5 KGಯಿಂದ 1.75 KGವರೆಗೂ ಬರ್ತದೆ ಅದು.
ಅದು ಓಕೆ.
ಹಾಂ, ಹೆಚ್ಚು ಕಮ್ಮಿ ಒಂದು 1/4 KG ಹೆಚ್ಚು ಕಮ್ಮಿಯಲ್ಲಿ ಇರ್ತದೆ.
ಏನ್ ಫಾಸ್ಟ್ ಕಟ್ತಾ ಇದ್ದೀರಾ ಸರ್? ಎರಡು
ಇಲ್ಲಾಂದರೆ ಆಗಲ್ಲ ಮೇಡಮ್, ಇಲ್ಲಿ ಪಾಸ್ಟ ಕಟ್ಟಿಲ್ಲ ಅಂದರೆ ಬಿಸಿಯಲ್ಲಿ ಆಗಲ್ಲ.
ಓಕೆ.
ಹ್ಞೂ,
ಎಷ್ಟು ಮುದ್ದೆ ಆಗುತ್ತೆ ಅಂದಾಜು?
170ರಿಂದ 180 ಮುದ್ದೆ ಆಯ್ತದೆ ಮೇಡಮ್.
ಹೌದಾ, ರೆಗ್ಯುಲರ್ ಆಗಿ?
ಹೌದು ಹೌದು.
ಇವಾಗ ಮರಿ ಆನೆಗಳಿಗೆ ಬೇರೆ ಕಟ್ಬೇಕಾಗುತ್ತಾ ಹೇಗೆ ಏನು? ಎಲ್ಲದಕ್ಕೂ ಒಂದೇ ಸೈಜ್?
ಇಲ್ಲ, ಮರಿಯಲ್ಲೇ ಅದರಲ್ಲೇ ಪುಷ್ ಮಾಡ್ತಾರೆ, ಮುರ್ಕೊತಾರೆ.
ಓಕೆ.
ಹಾಂ, ಎಳಿಬೇಕನ್ನೋ ಸ್ಟ್ರೆಂತ್ ಬೇಕು ಮೇಡಮ್, ಆ ಥರ ಇದಿರ್ತದೆ, ಬಿಸಿ ಇರ್ತದೆ.
ಮರಿ ಆನೆಗಾಯ್ತು ನಾನು ಮಾಡಿದ್ದು.
ಹಾಂ ಆಯಿತು,
<laughs> ಒಬ್ಬೊಬ್ಬೊಬ್ಬ ಎಷ್ಟು ಸುಡ್ತಾ ಇದೆ ಇದು. ಬಿಸಿ ಇರ್ಬೇಕಾದ್ಲೇ ಕಟ್ಬೇಕನ್ಸುತ್ತಲ್ಲ, ತಣ್ಣಗಾದ್ಮೇಲೆ ಆಯ್ತಾ ಮುದ್ದೆ?
ಹೌದು ಮೇಡಮ್, ಆಮೇಲೆ ಬರಲ್ಲ. ಆಯಿತು, ತಳ್ಳಿ
ನಾನು ಮಾಡಿದ್ದು ಮರಿ ಆನೆಗೆ ಆ ಬಿಸಿದು ಇಟ್ಕೊಳಕ್ಕಾಗಲ್ಲ.
ಹಿಡ್ಕೊಂಡು ತರಿಸ್ತೀನಿ ರೀ.
ನೀವೇ ಸರಿ.
ಇದು ಒಂದು ಕಲೆ.
ಇಟ್ಕೊಳ್ಳಿ,
ಇವ್ರು ಕಟ್ಟಿದ್ದು ನಾನು ಇಟ್ಕೊಂಡು ಫೋಸ್ ಕೊಡ್ತಾ ಇರೋದು. ಓ ಮೈ ಗಾಡ್, ಬಿಸಿ ಇದೆ.
ನಮಗೆ
ನೀವೇನು ಹಂಗೆ ಹಿಡ್ಕೊಂಡಿದ್ರೆ ಕರೆಂಟ್ ಶಾಕ್ ಕೊಟ್ಟಂಗೆ ಆಗ್ತಾ ಇದೆ.
ನಮ್ಮ ಕೈ ಇಟ್ಕೊಳ್ಳಿ ಸಾಕು.
ಓ ಮೈ ಗಾಡ್, ಅವರು ಇದ್ದಾರೆ, ಯಾಕಂದ್ರೆ ತಣ್ಣಗಾದ್ಮೇಲೆ ಕಟ್ಟಕ್ಕಾಗಲ್ಲ ಅಂತ ನಿಜವಾಗ್ಲೂ.
ಇದು ಲಡ್ಡು ಕಟ್ಟಂಗೆ ಬಿಸಿಯಲ್ಲೇ ಕಟ್ಟಬೇಕು, ಆಮೇಲೆ ಮುದ್ದೆ ಬರಲ್ಲ ಅದು.
ಓಕೆ, ಹಾಂ, ಇವಾಗ ಒಂದು ಗಂಟಿಲ್ಲ, ಅಷ್ಟು ಚೆನ್ನಾಗಿ ಹದವಾಗಿ ಮಾಡಿದ್ದೀರಾ.
ಹೌದು ಮೇಡಮ್,
ಹಸಿಟಾಗ್ಲಿ ಪುಡಿ ಆಗ್ಲಿ ಗಂಟಾಗ್ಲಿ ಏನು ಕಾಣಿಸ್ತಾ ಇಲ್ಲ.
ಎಲ್ಲೂ ಒಂದು ನಿಮಗೆ ಒಂದು ಹಸಿಟ್ಟು ಇರಲ್ಲ, ಒಂದು ಉಂಡೆ ಇರಲ್ಲ, ಯಾವುದೇ ಒಂದು ಓಪನ್ ಮಾಡಿದ್ರೆ ನಿಮಗೆ ಎಲ್ಲ ಇದೇ ಇರ್ತದೆ.
ಮುತ್ತುರಾಜ್ ಮತ್ತೆ ರಘು ಅವರೇ, ಎಷ್ಟು ವರ್ಷದಿಂದ ಇಲ್ಲಿ ಕೆಲಸ ಮಾಡ್ತಿದ್ದೀರಾ? ಹೇಗೆ ಅನ್ಸುತ್ತೆ ಮುದ್ದೆ ತಿರ್ಗಾ ಕೆಲಸ ಕಟ್ಟ ಕೆಲಸ ಆನೆಗಳಿಗೆ?
ಅಂದರೆ ನೀವೇ ನೋಡಿದ್ದೀರಲ್ಲ ಮೇಡಮ್ ಎಷ್ಟು ಕಷ್ಟ ಐತೆ ಅಂತ.
ಹಾಂ ಹಾಂ
ನಾವು 15 ವರ್ಷದಿಂದ ಮಾಡ್ತಾಯಿದ್ದೀವಿ.
ಹಾಂ
ಅಂದರೆ ನಾವು ಸಫಾರಿ ಆರ್ಸಿಲೆಲ್ಲ ಕೆಲಸ ಮಾಡ್ಬಿಟ್ಟು ಬಂದಿದ್ದೀವಿ.
ಹಾಂ,
ಒಂದು 7 ವರ್ಷದಿಂದ ಮುದ್ದೆಗೆ ಸೇರ್ಕೊಂಡು ಇವ್ರ ಜೊತೆ ಮುದ್ದೆ ಮುನ್ರಾಯವ್ರ ಜೊತೇಲಿ ನಾವು ಅವ್ರ ಜೊತೆ ಕೆಲಸ ಮಾಡ್ತಾಯಿದ್ದೀವಿ.
ಖುಷಿ ಇದೆ ನಿಮಗೆ?
ತುಂಬ ಖುಷಿ ಐತೆ.
ನಿಮಗೆ?
ನಮಗೂ ಅಷ್ಟೇ ಖುಷಿ ಇದೆ. ತುಂಬ ರಿಸ್ಕ್ ಇದೆ ಆದರೂ ಬಟ್ ಮಾಡಬೇಕು, ಏನು ಮಾಡೋಕ್ಕಾಗಲ್ಲ, ಕೆಲಸ ಅಂದಮೇಲೆಲ್ಲ ಮಾಡಲೇಬೇಕು.
ಹಾಂ.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.